ಈಗ ರಾಜೇಶ್ ಅಣ್ಣನವರು ಮಾಡಿದಂತಹ ಡ್ರೈ ಜಾಮೂನು ಹೇಗಿದೆ ಅಂತ ಟ್ರೈ ಮಾಡಿ ನೋಡೋಣ. ನೋಡಿದ್ರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ ನನಗಂತೂ. ನೋಡಿ, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ರಾಜೇಶ್ ಅಣ್ಣ. ಖಂಡಿತವಾಗಿಯೂ ನಾವೆಲ್ಲರೂ ಇದನ್ನು ಟ್ರೈ ಮಾಡಲೇಬೇಕು. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀನಿ. ಇಷ್ಟು ಈಸಿ ಮೆಥಡಲ್ಲಿ ಈ ರೀತಿ ಡ್ರೈ ಜಾಮೂನನ್ನು ಮಾಡ್ಬೋದು ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವತ್ತು ರಾಜೇಶ್ ಅಣ್ಣವರು ತೋರಿಸ್ಕೊಟ್ಟಿದ್ದಾರೆ. Thank you Rajesh ಅಣ್ಣ, ತುಂಬ ಚೆನ್ನಾಗಿದೆ. ಎಲ್ಲರೂ ಟ್ರೈ ಮಾಡಿ. Thank you.
ಸಕ್ಕರೆ, ಜಾಮೂನ್ ಪೌಡ್ರು, ಏಲಕ್ಕಿ, ತುಪ್ಪ, ಮಿಲ್ಕ್ ಪೌಡ್ರು, ಇದು ಅಡಿಗೆ ಸೋಡಾ, ಬಾಳೆಹಣ್ಣು, ಸನ್ಫ್ಲವರ್ ಆಯಿಲ್, ಮೈದಾ. ಐದು ಬಾಳೆಹಣ್ಣು ಸಿಪ್ಪೆ ತೆಗೆದು ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿ. ನಂತರ ಇದಕ್ಕೆ ಜಾಮೂನ್ ಪೌಡ್ರು ಹಾಕ್ತಿದ್ದೇನೆ. ಜಾಮೂನ್ ಪೌಡ್ರು ಜಾಮೂನ್ ಪೌಡ್ರು ಏಳ್ನೂರು gram. M T R jamun powder ಏಳ್ನೂರು ಗ್ರಾಮ್, ನಾಲ್ಕು ಪ್ಯಾಕೆಟ್, ನೂರ ಎಪ್ಪತ್ತೈದು ಗ್ರಾಮಿನ ಪ್ಯಾಕೆಟ್ ಬರ್ತದೆ, ಅದು ನಾಲ್ಕು ಪ್ಯಾಕೆಟ್ ಏಳ್ನೂರು ಗ್ರಾಮ್. ಇದು ಮೈದಾ ಹಿಟ್ಟು ಇನ್ನೂರು ಗ್ರಾಮ್, ಮಿಲ್ಕ್ ಪೌಡ್ರು ನೂರು ಗ್ರಾಮ್, ಸಕ್ಕರೆ ನೂರು ಗ್ರಾಮ್, ಅಡಿಗೆ ಸೋಡಾ ಒಂದು ಅರ್ಧ ಸ್ಪೂನಷ್ಟು, ಹಾಂ ತುಪ್ಪ ಒಂದು ಸ್ಪೂನ್, ಎರಡು, ಮೂರು, ನಾಲ್ಕು ಸ್ಪೂನ್. ಅನಂತರ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಬೇಕು.
ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೃದುವಾಗಿ ಕಲಸಿಕೊಳ್ಳಿ. ನಂತರ ಐದು ನಿಮಿಷ ಕಾಲ ಮುಚ್ಚಿ ಇಡಿ. ಈಗ ಸಕ್ಕರೆ ಪಾಕ ಮಾಡಲು ಮೂರು ಕೆ ಜಿ ಸಕ್ಕರೆ, ಅದಕ್ಕೆ ಎರಡು ಲೀಟರ್ ನೀರು ಹಾಕಬೇಕು. ಸಕ್ಕರೆ ಕರಗುವವರೆಗೆ ತಿರುಗಿಸಬೇಕು. ಈಗ ಸಕ್ಕರೆ ಪಾಕ ಕುದಿಯುತ್ತಿರುವಾಗ ಅದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸಬೇಕು. ಇದು ಸಕ್ಕರೆಯಲ್ಲಿರುವ ಮಡ್ಡನ್ನು ಕ್ಲೀನ್ ಮಾಡುತ್ತದೆ. ನಂತರ ಈ ಥರ ಒಂದು ಎಳೆ ಪಾಕ ಬರುವ ಹಾಗೆ ಕುದಿಸಬೇಕು. ನಂತರ ಇದಕ್ಕೆ ಏಲಕ್ಕಿಯನ್ನು ಸೇರಿಸಿ ತಿರುಗಿಸಬೇಕು. ಈಗ ಪಾಕ ರೆಡಿ ಆಗಿದೆ. ಈಗ ಒಂದು ಬಾಣಲೆಗೆ ಎರಡು ಲೀಟರ್ ಸನ್ಫ್ಲವರ್ ಆಯಿಲನ್ನು ಹಾಕಿ ಸಣ್ಣ ಉರಿಯಲ್ಲಿ ಇಟ್ಟುಬಿಡಿ. ಜಾಮೂನ್ ಹಿಟ್ಟು ರೆಡಿ ಆಗಿದೆ. ಈಗ ಕೈಗೆ ಸ್ವಲ್ಪ ತುಪ್ಪವನ್ನು ಸವರಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಳ್ಳಬೇಕು. ಈಗ ಉಂಡೆ ರೆಡಿಯಾಗಿದೆ. ಎಣ್ಣೆ ಕಾವು ಬಂದಿದೆ. ಈಗ ಮಾಡಿಟ್ಟ ಉಂಡೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಕಂದು ಬಣ್ಣ ಬರುವವರೆಗೆ ಬೇಯಿಸಿ. ಈಗ ಚೆನ್ನಾಗಿ ಕಂದು ಬಣ್ಣ ಬಂದಿದೆ. ಇದನ್ನು ಈಗ ತೆಗೆದುಕೊಳ್ಳೋಣ. ಈಗ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕಿಕೊಳ್ಳೋಣ. ಇದನ್ನು ಒಂದು ದಿನ ಕಾಲ ಸಕ್ಕರೆ ಪಾಕದಲ್ಲಿ ಇಡಿ. ಈಗ ಇದನ್ನು ಪಾಕದಿಂದ ತೆಗೆದುಕೊಳ್ಳೋಣ. ಈಗ ರುಚಿ ರುಚಿಯಾದ ಡ್ರೈ ಜಾಮೂನ್ ರೆಡಿ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.